ನಿಮಗೆ ತುಂಬ ಕಷ್ಟದಲ್ಲಿ ಇದ್ದು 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 ಅಂದರೆ ಏನು ಕೆಲಸ ಮಾಡಿದ್ರು ಲಾಕ್ ಆಗಿ ಆಗಿ, ಯಾಕಂದರೆ ಎರಡನೇ ಮನೇಲಿ ರಾಹು ಇರುತ್ತೆ, ಮೂರನೇ ಮನೇಲಿ ಶನಿ ಇರುತ್ತೆ, ಗುರು ಆರನೇ ಮನೇಲಿ ಇದ್ದಾಗ ಎಲ್ಲ ಕಡೆ ಜಗಳ ಲಾಕ್ ಆಗಿ ಆಗಿ ಏನಾಗಿರುತ್ತೆ, ಎಲ್ಲ ಒಂದು ಕಡೆ ತುಂಬ ಹಿಂಸೆ ಆಗ್ತಾ ಇರುತ್ತೆ. ಈ ಸಡನ್ನಾಗಿ ಇವಾಗ ಹಿಂಗಾಗಿದ ತಕ್ಷಣ ನಿಮಗೆ ಅದು ಅಂದರೆ ನಿಮ್ಗೆ ಅರಿವಾಗಿರುತ್ತೆ ಏನು ಮಾಡಬೇಕು, ಹೇಗೆ ಇದನ್ನು ಯೂಸ್ ಮಾಡಬೇಕು ಅಂತ, ಅದನ್ನು ನೀವು ನಡ್ಸ್ಕೊಂಡು ಹೋಗ್ತೀರಿ ಅಂತ ಹೇಳ್ಬೋದು. ಮತ್ತು ನೋಡಿ, ಅದೇ ರೀತಿ ನಿಮಗೆ ಸೂ ಶುಕ್ರ ಶುಕ್ರ ಮತ್ತು ಬುಧ ಇಬ್ಬರು ಪರಿವರ್ತನೆ ಆಗ್ತಾರೆ. ಈ ಹದಿನೈದು ದಿನ ಶುಕ್ರ ಮತ್ತು ಬುಧ ಪರಿವರ್ತನೆ ಆಗ್ತಾರೆ. ಅಂದರೆ ನೀಚಭಂಗ ರಾಜಯೋಗ ಅಂತ ಹೇಳ್ತೀವಿ. ಶುಕ್ರ ಬಂದು ಕನ್ಯಾ ರಾಶಿಯಲ್ಲಿ, ತುಲಾ ರಾಶಿ ಕನ್ಯಾ ರಾಶಿಯಲ್ಲಿ, ಯಾಕಂದರೆ ಸಿಂಹ ರಾಶಿಯಿಂದ ಕೇತುವಿಂದ ಕನ್ಯಾ ರಾಶಿಗೆ ಬಂದು ಕನ್ಯಾ ರಾಶಿಯಲ್ಲಿ ಶುಕ್ರ ಇದ್ದು ಮತ್ತು ತುಲಾ ರಾಶಿಯಲ್ಲಿ ಬುಧ ಇದ್ದು, ಅಂದರೆ ಅವರಿಬ್ಬರು ಅವರು ಅವರ ಮನೆಗಳನ್ನ ಪರಿವರ್ತನೆ ಆದಾಗ ಶುಕ್ರ ನೀಚನಾಗಿದ್ದಾಗ ಇಲ್ಲಿ ಒಂದು ಕಡೆ ರಾಜಯೋಗ ಅಂತ ಹೇಳ್ತೀವಿ, ನೀಚಭಂಗ ರಾಜಯೋಗ ಅಂತ ಹೇಳ್ತೀವಿ. ಈ ರೀತಿ ಇದ್ದಾಗ ನಿಮಗೆ ನೋಡಿ, ನಿಮಗೆ ಒಂಬತ್ತನೇ ಮನೆಗೆ ನಿಮಗೆ ಶುಕ್ರ ಮತ್ತು ಹತ್ತನೇ ಮನೆಗೆ ಬುಧ ಬರ್ತಾರೆ. ಇಲ್ಲೂ ಕೂಡ ನಿಮಗೆ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ, ಇಲ್ಲೂ ಕೂಡ ನಿಮಗೆ ಒಂದು ಯೋಗ, ಅಂದರೆ ನಿಮಗೆ ಸಪೋರ್ಟಿಂಗ್ ಗ್ರಹಗಳಾಗಿ ಬುಧ ಮತ್ತು ಶುಕ್ರ ಇರ್ತಾರೆ. ಬುಧ ಮತ್ತು ಶುಕ್ರ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯ ನೋಡಿ, ಶುಕ್ರ ನಿಮಗೆ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯ ಆಗೋದು, ಮದುವೆ ಮುಂಜಿ ಆಗೋದು, ಏನೇ ಶುಭ ಕಾರ್ಯ ಮಾಡಬೇಕಂದ್ರೂ ದುಡ್ಡು ಬರಬೇಕು, ದುಡ್ಡಿದ್ರೇ ಇವೆಲ್ಲ ಮಾಡೋಕ್ಕಾಗುತ್ತೆ. ಹಾಗಾಗಿ ಮುಖ್ಯವಾಗಿ ನಿಮಗೆ ದುಡ್ಡಿನ ಸಮಸ್ಯೆ ಇಲ್ದಂಗೆ ನೋಡ್ಕೊಳ್ತಾನೆ. ಯಾಕಂದರೆ ನೀಚ ಶುಕ್ರ ಅಲ್ಲಿ ಇವರಿಬ್ಬರು ಪರಿವರ್ತನೆ ಆಗಿರೋದು ಅಲ್ಲೊಂದು ಯೋಗ ಅಂತ ಹೇಳ್ತೀವಿ. ಆ ಯೋಗದಲ್ಲಿ ನಿಮಗೆ ಎಲ್ಲೋ ಒಂದು ಕಡೆ ದುಡ್ಡು ಬರೋದಾಗಿರ್ಬೋದು, ದುಡ್ಡನ್ನು ನೋಡೋದಾಗಿರ್ಬೋದು, ಅಥವಾ ಕಳ್ಕೊಂಡಿರೋದು ತಿರ್ಗಾ ವಾಪಸ್ ತಗೊಳ್ಳೋದಾಗಿರ್ಬೋದು, ಇದು ಕೂಡ ಆಗ್ತಾ ಹೋಗುತ್ತೆ. ಇದು ನಿಮಗೆ ತುಂಬ ಪ್ಲಸ್ ಪಾಯಿಂಟು. ಇದು ಕೇವಲ ಒಂದು ಹದಿನೈದು ದಿನ ಇರುತ್ತೆ. ಯಾಕಂದರೆ ಬುಧ ಮತ್ತು ಕುಜ ಒಟ್ಟಿಗೆ ಇರ್ತಾರೆ. ಬುಧ ಮತ್ತು ಕುಜ ಒಟ್ಟಿಗೆ ಇರೋದು, ಅದರಲ್ಲೂ ಕುಜ ನಿಮಗೆ ಸಪೋರ್ಟ್ ಮಾಡ್ತಾ ಹೋಗ್ತಾನೆ, ಕುಜ ಸಪೋರ್ಟ್ ಮಾಡ್ತಾನೆ. ಮತ್ತು ಕುಜನೂ ಚೇಂಜ್ ಆಗ್ತಾನೆ. ಇನ್ನೊಂದು ಹದಿನೈದು ಇಪ್ಪತ್ತು ದಿನಕ್ಕೆ ಕುಜನ ಬದಲಾವಣೆ ಆಗುತ್ತೆ. ಮತ್ತು ಬುಧ ಕೂಡ ಈ ಒಂದು ತಿಂಗಳಲ್ಲಿ ಎರಡು ಸತಿ ಬದಲಾವಣೆ ಆಗುತ್ತೆ. ಹಾಗಾಗಿ ಬುಧನೂ ಬದಲಾವಣೆ ಆಗ್ತಾನೆ ವೃಶ್ಚಿಕ ರಾಶಿಗೆ. ಆವಾಗ ವೃಶ್ಚಿಕ ರಾಶಿಗೆ ಬದಲಾವಣೆ ಆದಾಗ ಅಲ್ಲೂ ಕೂಡ ನಿಮ್ಮ ಗುರು ದೃಷ್ಟಿ ಏನಾಗುತ್ತೆ, ನಿಮ್ಮ ಮನೆಗೆ, ಮಕರ ರಾಶಿಯವರ ಮನೆಗೆ ಹನ್ನೊಂದನೇ ಮನೆಗೆ ಗುರುದೃಷ್ಟಿ ಬೀಳುತ್ತೆ. ಅಂದರೆ ರಾಶಿಗೆ ಹನ್ನೊಂದನೇ ಮನೆ ವೃಶ್ಚಿಕ ರಾಶಿ ಆಗುತ್ತೆ. ಅಲ್ಲಿ ಗುರುದೃಷ್ಟಿ ಐದನೇ ದೃಷ್ಟಿ ಬೀಳೋದ್ರಿಂದ ಅಲ್ಲೂ ಕೂಡ ನಿಮಗೆ ಲಾಸ್ ಇರೋದಿಲ್ಲ, ಅಲ್ಲೂ ಕೂಡ ನಿಮಗೆ ಬೆನಿಫಿಟ್ ಇರುತ್ತೆ. ಅಲ್ಲೂ ಕೂಡ ಸೂರ್ಯ ಮತ್ತು ಬುಧ ಮತ್ತು ಕುಜ ನಿಮಗೆ ನಿಮ್ಮ ಪ್ರಾಪರ್ಟಿ ವಿಷಯ, ಮನೆ ವಿಷಯ, ಈ ಥರ ವಿಷಯಗಳಲ್ಲಿ ನಿಮಗೆ ತುಂಬ ಸಪೋರ್ಟ್ ಮಾಡ್ತಾನೆ ಅಂತ ಹೇಳ್ಬೋದು. ಓವರಾಲು ವೃಶ್ಚಿಕ ರಾಶಿಯವರಿಗೆ, ಸಾರಿ ಮಕರ ರಾಶಿಯವರಿಗೆ ಈ ಹದಿನೈದು ಒಂದೂವರೆ ತಿಂಗಳು ನಿಮಗೆ ತುಂಬ ಚೆನ್ನಾಗಿರೋ ದಿನ, ತುಂಬ ಒಳ್ಳೆ ಯೋಗದ ದಿನ ಅಂತ ಹೇಳ್ಬೋದು. ಇದಕ್ಕೆ ನೀವು ಪರಿಹಾರವನ್ನು ಮಾಡ್ಕೊಳ್ಬೇಕು. ಏನಪ್ಪ ಪರಿಹಾರ ಅಂತಂದರೆ, ಓಕೆ.
ತಿಳಿಸ್ಕೊಡೋಣ ಮೇಡಮ್. ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ.
ತಗೊಳ್ಳಿ ಮ್ಯಾಮ್.
ಹಲೋ
ಹಲೋ
ಮೇಡಮ್, ನಮಸ್ತೆ.
ಹಲ್
ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್ ನಮಸ್ತೆ ಮೇಡಮ್, ಮೈಸೂರಿಂದ.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮನೆಯವ್ರ ಬಗ್ಗೆ ಕೇಳಬೇಕಾಗಿತ್ತು.
ಡೇಟ್ ಆಫ್ ಬರ್ತ್ ಹೇಳ್ತೀರಾ ಅವ್ರದ್ದು?
ಹದಿನಾರು
ಓಕೆ.
ಹದಿನಾರು ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು,
ಹಾಂ. ಓಕೆ, ಹುಟ್ಟಿದ ಸಮಯ?
ಬೆಳಗ್ಗೆ ಐದು ನಲವತ್ತೆರಡು.
ಎಪ್ಪತ್ತಾರಂತೆ, ಎಪ್ಪತ್ತಾರು ಅಲ್ವಾ?
ಹಾಂ ಹೌದು ಮೇಡಮ್, ಎಪ್ಪತ್ತಾರು.
ಓಕೆ, ಸಮಯ?
ಬೆಳಗ್ಗೆ ಐದು ನಲವತ್ತೆರಡು.
ಐದು ನಲ್ವತ್ತೆರಡು ಬೆಳಗ್ಗೆ. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ ಮೇಡಮ್ ಇದ್ದಾರೆ.
ಹ್ಞೂ. ಹಾಂ ನಮಸ್ತೆ ಮೇಡಮ್.
ಮೇಡಮ್ ನಮಸ್ತೆ.
ಹಾಂ ನಮಸ್ತೆ ಮೇಡಮ್. ನಮ್ಮ ಮನೆಯವ್ರು.
ಮೇಡಮ್, ನಿಮ್ಮ ಮನೆಯವ್ರ ಮನೆಯವ್ರದ್ದು ಸಿಂಹರಾಶಿ, ಮಘ ನಕ್ಷತ್ರ ಬರುತ್ತೆ.
ಹಾಂ ಹೌದು ಮೇಡಮ್.
ಏನು ಪ್ರಶ್ನೆ ಮೇಡಮ್ ನಿಮ್ಮ ಮನೆಯವ್ರಿಗೆ?
ಮೇಡಮ್ ಅವ್ರದ್ದೇ ಅದೇ ಕೆಲಸಗಳ್ದೆ ಮೇಡಮ್, ಯಾ ಏನು ಮಾಡಿದ್ರು ಸರಿ ಹೋಗ್ತಾ ಇಲ್ಲ.
ಹ್ಞೂ.